ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Aditya vlogger YouTube ಚಾನಲನ್ನು. ಈ ನನ್ನ ಚಾನಲ್ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಿರಿ ಅಂದ್ಕೊಂಡೇನ್ರಿ. ಹಾಗಾದರೆ ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು ಆದಿತ್ಯ ಟ್ರಾವೆಲ್ ಟೆಂಪಲ್ ಒಳಗೆ ನಾನು ಒಂದು ಹಳೆಯ ದೇವಸ್ಥಾನಕ್ಕೆ ಬಂದೇನಿ ರೀ. ಅದು ಯಾವ ದೇವಸ್ಥಾನ, ಹೇಗಿದೆ ಅಂತೇಳಿ ಆ ದೇವಸ್ಥಾನದ ಫುಲ್ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಆ ಒಂದು ದೇವಸ್ಥಾನಕ್ಕೆ ಹೋಗೋಣ ಬರ್ರಿ ಹಂಗಾರ. ಇಲ್ಲಿದೆ ನೋಡಿ ವೀಕ್ಷಕರೇ, ಇದೇ ಒಂದು ಹಳೆಯ ದೇವಸ್ಥಾನ. ಇದು ಯಾವ ದೇವಸ್ಥಾನಪ್ಪ ಅಂದ್ರೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ರೀ. ಈ ಒಂದು ಮಹಾಲಿಂಗೇಶ್ವರ ದೇವಸ್ಥಾನ ತುಂಬ ಹಳೆಯ ದೇವಸ್ಥಾನ ರೀ. ಒಂದು ರಾಜರ ಮನೆತನಗಳಿಂದ ಬಂದಂಥ ದೇವಸ್ಥಾನ ರೀ. ಅಂದ್ರೆ ರಾಜರು ಕಟ್ಟಿಸಿದಂಥ ದೇವಸ್ಥಾನ ಇದು. ಅಂದರೆ ಇದೊಂದು ದೇವಸ್ಥಾನದ ಒಂದು ಮೇನ್ ದ್ವಾರ ಬಾಗಿಲು ರೀ ಇದು. ನೋಡ್ರಿ ಎಷ್ಟು ದೊಡ್ಡದೈತಿ. ಈ ಬಾಗಿಲಿಗಿರುವಂಥ ಈ ಗೋಡೆ ಮೇಲೆ ಇರುವಂಥ ಕಲ್ಲು ಸಹಿತ ಗೋಡೆ ಕಲ್ಲು ಮೊದಲಿನ ಒಂದು ಕಲ್ಲು ರೀ ಇವು. ಹಳೆ ಗೋಡೆಗಳದಾವು ನೋಡ್ರಿ. ಇಲ್ಲಿ ಹಂಗೆ ಒಳಗೆ ಬಂದ್ರೆ ನೋಡ್ರಿ, ದೊಡ್ಡದಾದಂಥ ದೇವಸ್ಥಾನದ ಒಂದು ದೊಡ್ಡ ಜಾಗ ಐತಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ನೋಡ್ರಿ ಶ್ರೀ ಮಹಾಲಿಂಗೇಶ್ವರನ ದೇವಸ್ಥಾನ. ಇದು ಒಂದು ದೇವಸ್ಥಾನ ಸುಮಾರು ನಮ್ಮ ಮಾವನವ್ರು ತುಂಬ ಸಣ್ಣವ್ರು ಇದ್ದಾಗಿಂದನೂ ಐತೆ ರೀ ದೇವಸ್ಥಾನ. ಅಂದ್ರೆ ಸುಮಾರು ಒಂದು 200-300 ವರ್ಷಗಳ ಹಿಂದಿನ ದೇವಸ್ಥಾನ ರೀ ಇರ್ಬೋದು ರೀ ಇದು. ಅಂದ್ರೆ ರಾಜರು ಕಟ್ಟಿದಂಥ ದೇವಸ್ಥಾನ ಅಲ್ರಿ, ಅವಾಗಿಂದ ಒಂದು ಹಳೆಯ ದೇವಸ್ಥಾನ ಇದು. ಆಗ ಹಂಗೆ ಈ ಕಡೆ ಬಂದ್ರೆ ನೋಡ್ರಿ, ಇಲ್ಲಿ ಮಾನಿಂಗೇಶ್ವರ ಗುಡಿ ಒಳಗೆ ಒಂದು ಬನ್ನಿ ಗಿಡ ಐತ್ರಿ ಇದು. ತುಂಬ ಹಳೆಯ ಬನ್ನಿ ಗಿಡ ರೀ, ಅವಾಗಿಂದ ಇದ್ದಂಥ ಬನ್ನಿ ಗಿಡ ರೀ ಇದು. ಇದ್ರ ಬಗ್ಗೆ ನಾ ಆಮೇಲೆ ಹೇಳ್ತೇನೆ ರೀ. ಈಗ ಮೊದಲಿಗೆ ಹೋಗಿ ನಾವು ಮಹಾಲಿಂಗೇಶ್ವರನ ಒಂದು ದರ್ಶನವನ್ನು ಮಾಡ್ಕೊಂಡು ಬರೋಣಂತ ಬರ್ರಿ. ನೋಡ್ರಿ ಇಲ್ಲಿದೆ ನೋಡ್ರಿ ಮಹಾಲಿಂಗೇಶ್ವರನ ಒಂದು ದೇವಸ್ಥಾನದ ಒಳಗಿದು. ಅಷ್ಟೇ ಅಲ್ರಿ, ಈ ಒಂದು ದೇವಸ್ಥಾನದಾಗ ಪ್ರತಿ ವರ್ಷ ಬಸವ ಜಯಂತಿ ದಿನ ಒಂದು ವಿಶೇಷ ಪೂಜೆಯನ್ನು ಮಾಡ್ತಾರೆ ಮಹಾಲಿಂಗೇಶ್ವರ ದೇವ್ರದ್ದು. ಅದೇನು ಉಡಿಯನ್ನು ತುಂಬ್ತಾರೆ. ಆ ಒಂದು ದೇವ್ರ ಹೆಸರಲ್ಲಿ ಉಡಿಯನ್ನು ತುಂಬೋದ್ರಿಂದ ವರ್ಷ ತುಂಬಿಕೊಡದ ಮಕ್ಕಳ ಕಾಣುವಂಥ ನಂಬಿಕೆ ಐತ್ರಿ. ಮತ್ತು ಅಷ್ಟೇ ಅಲ್ರಿ, ಎಷ್ಟೋ ಹೆಣ್ಮಕ್ಳು ಕೂಡ ಈ ತೊಟ್ಟಿಲು ಬುಡಕ್ಕೆ ಕುಂತು ತಮ್ಮ ಹರಕೆಗಳನ್ನು ಕಟ್ಕೊಂಡಾರಲ್ಲಿ. ಅಂಥವ್ರು ಈ ಮಹಾಲಿಂಗೇಶ್ವರ ಸ್ವಾಮಿಯ ದಯೆಯಿಂದ ಅವರಿಗೆ ಮುತ್ತಿನಂಥ ಮಕ್ಕಳು ಕೂಡ ಆಗ್ಯಾವು. ಅಷ್ಟೇ ಅಲ್ರಿ, ಈ ಬಸವ ಜಯಂತಿ ದಿನ ವಿಶೇಷ ಅನ್ನ ಪ್ರಸಾದ ಒಂದು ವ್ಯವಸ್ಥೆ ಕೂಡ ಇರ್ತೈತಿ. ಈ ಒಂದು ದೇವಸ್ಥಾನ ಕಮಾನುಗಳಿಂದ ನಿರ್ಮಾಣವಾದಂಥ ಸುಂದರ ದೇವಸ್ಥಾನ ರೀ ಇದು. ಐತೆ ನೋಡ್ರಿ ಬನ್ನಿ ಗಿಡ. ಇದ್ರ ಬಗ್ಗೆ ನಿಮಗೆ ಆಮೇಲೆ ಹೇಳ್ತೇನೆ ಅಂದ್ನಲ್ರಿ. ಈ ಒಂದು ಬನ್ನಿ ಗಿಡ ಏನು ಸುಮಾರು ಎಷ್ಟೋ ವರ್ಷಗಳಿಂದ ಐತ್ರಿ ಇದು. ಅವಾಗಿಂದ ಇವಾಗಿನವರೆಗೂ ಮುತ್ತೈದೆಯರು ಇದನ್ನು ಪ್ರತಿ ವರ್ಷ ನವರಾತ್ರಿ ಉತ್ಸವದಾಗ ನವರಾತ್ರಿ ಒಳಗೆ 9 ದಿನ ತಪ್ಪಲಾರ್ದ ಪೂಜೆಯನ್ನು ಮಾಡ್ತಾರೆ ಇದನ್ನು ಮುತ್ತೈದೆಯರು. ಉಡಿ ತುಂಬಿ ಮತ್ತು ತಮಗೆ ಬೇಕಾದಂಥ ಹರಕೆಗಳನ್ನು ಕಟ್ಕೊಂಡು ಪೂಜೆಯನ್ನು ಮಾಡ್ತಾರೆ. ಪ್ರತಿ ವರ್ಷ ಬರುವಂಥ ನವರಾತ್ರಿ ಒಳಗೂ ಈ ಮುತ್ತೈದೆಯರು ಏನು ಮಾಡ್ತಾರೆ, ಈ ಒಂದು ಬನ್ನಿ ಗಿಡದ ಲಕ್ಷ್ಮವನ್ನ ಭಾಳ ಚಂದ ಪೂಜೆ ಮಾಡ್ತಾರೆ. ಒಂದು ಸುಮಾರು ಬೆಳಗಿನ ಜಾವ 3:30 ಹಿಡ್ಕೊಂಡು 6, 6:30, 7 ಗಂಟೆ ಮಟನೂ ಪೂಜೆ ಹಂಗೆ ಇರ್ತೈತೆ ರೀ ಇದು. ಅಂದ್ರೆ ಅಷ್ಟೊಂದು ಗದ್ದಲ ಇರ್ತೈತಿ, ಮುತ್ತೈದೆಯರು ಭಾಳ ತುಂಬಿರ್ತಾರೆ ಇಲ್ಲಿ, ಅಷ್ಟು ಗದ್ದಲ ಇರ್ತೈತಿ. ಪಾಳೆ ಹೆಚ್ಚೆಚ್ಚೆ ಒಂದು ದೇವಿ ಬನ್ನಿ ಗಿಡದ ಲಕ್ಷ್ಮವ್ವನ ಪೂಜೆಯನ್ನು ಮಾಡ್ತಾರೆ.
ಏನು ಹಿಂಗಂತಾರಲ್ಲ ಇವರು, ಎಷ್ಟು ನಸಕ್ನಾಗ ಬರ್ದ್ಬಿಟ್ಟು ಈಗ ಯಾಕೆ ಬಂದಾರ ಅಂತ ಅನ್ಕೋಬೇಡ್ರಿ. ನಾವು ಕೂಡ ಬೆಳಗಿನ ಜಾವ 4 ಗಂಟೆಗೆ ಬಂದು ತಾಯಿ ಲಕ್ಷ್ಮಿಗೆ ಉಡಿಯನ್ನು ತುಂಬಿ ಮತ್ತು 5 ಮಂದಿ ಮುತ್ತೈದೆಯರಿಗೆ ಮಾಡಿ ಉಡಿಯನ್ನು ತುಂಬಿ ಮತ್ತು ಸ್ವಲ್ಪ ಸ್ವೀಟನ್ನು ಕೊಟ್ಟು ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗೀವಿ. ಈಗ ನಾವು ಏನು ಮಾಡೀವಿ, ಮನೆಯಿಂದ ಹೋಳಿಗೆ ಮತ್ತು ಅನ್ನ ಮೊಸರವನ್ನು ನೈವೇದ್ಯವನ್ನು ಮಾಡ್ಕೊಂಡು ಬಂದೀವಿ ರೀ. ಅಂದ್ರೆ ಮತ್ತು ಅಷ್ಟು ಬೆಳಗಿನ ಜಾವ 4 ಗಂಟೆಗೆ ಹೋಳಿಗೆ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗಿ ಆನಂತರ ನಾವು ಬೇಳೆ ಹಾಕಿ ಹೋಳಿಗೆ ಬೇಳೆಯನ್ನು ಹಾಕಿ ಬಂದಿರ್ತೀವಿ ರೀ. ಹೋಳಿಗೆ ಎಲ್ಲ ಮಾಡ್ಕೊಂಡು ಈಗ ನೈವೇದ್ಯವನ್ನು ಕೊಡಾಕಂತ ಬಂದಿದ್ನಿ. ಅದಕ್ಕೆ ನಮಗೆ ಏನು ಅನ್ನಿಸ್ತಪ್ಪ ಅಂದ್ರೆ ಈ ಒಂದು ದೇವಸ್ಥಾನವನ್ನು ಮಾಹಿತಿ ನಿಮಗೆ ಯಾಕೆ ಕೊಡಬಾರ್ದು ಅಂತೇಳಿ ನನಗೆ ಅನ್ನಿಸ್ತು ರೀ. ಅದಕ್ಕೋಸ್ಕರ ಈ ಒಂದು ದೇವಸ್ಥಾನದ ಬಗ್ಗೆ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ ರೀ. ನೋಡ್ರಿ, ಈ ಸೈಡ್ ಒಂದು ಸಣ್ಣ ಟೆಂಪಲ್ ಐತೆ ನೋಡ್ರಿ. ಇದು ಒಂದು ಮಠಾರಿ ಇದು. ಅಂದ್ರೆ ಮಹಾಲಿಂಗೇಶ್ವರ ಒಂದು ಶಿವಯೋಗಿ ಸಂಸ್ಥಾನ ಮಠಾರಿ ಇದು. ಅಂದ್ರೆ ಒಂದು ಅಜ್ಜಾರ ಮಠಾರಿ ಇದು. ನನಗೂ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ, ಗೊತ್ತಿದ್ದಷ್ಟು ಹೇಳ್ತಾ ಇದ್ದೀನಿ. ಬರೀ ನಿಮಗೆ ಒಳಗಡೆ ಹೋಗಿ ತೋರಿಸ್ತೀನಂತ. ಈ ದೇವಸ್ಥಾನ ಕೂಡ ಬೆಳಗಿನ ಜಾವ ತೆಗೆದಿರ್ತಾರೆ. ಇಲ್ಲಿ ಕೂಡ ಮುತ್ತೈದೆಯರ ಉಡಿಯನ್ನು ತುಂಬ್ತಿರ್ತಾರೆ ನೋಡ್ರಿ. ಇಲ್ಲಿ ಐತ್ ಬೋರ್ಡ್ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ನಿಮಗೆ. ಹಂಗೆ ಈ ಸೈಡೆ ಒಂದು ಈ ಒಂದು ಮಠದ ಎದುರಿಗೆ ಇಲ್ಲಿ ಈಶ್ವರಲಿಂಗವನ್ನು ಸ್ಥಾಪನೆ ಮಾಡ್ಯಾರ ನೋಡ್ರಿ. ನಂದಿ ಮತ್ತು ಈಶ್ವರಲಿಂಗವನ್ನು ಕಟ್ಟಿಲಿ ಸ್ಥಾಪನೆ ಮಾಡ್ಯಾರ ನೋಡ್ರಿ. ಈಶ್ವರಲಿಂಗ ಮತ್ತು ನಂದಿ ಎಷ್ಟು ಚಂದ ಅದ ನೋಡ್ರಿ. ಈಶ್ವರ ಎಲ್ಲಿರ್ತಾನೋ ಅಲ್ಲಿ ನಂದಿ ಇರಲೇಬೇಕು ನೋಡ್ರಿ, ಎಷ್ಟು ಚಂದ ಐತಿ. ಶಿವನನ್ನು ಬಿಟ್ಟಿರೋದೇ ಇಲ್ಲ ನಂದಿ. ನೋಡ್ರಿ ಎಷ್ಟು ಲುಕ್ ಕಾಣಿಸ್ತಾ ಇದೆ. ಒಟ್ಟಾರೆ ಒಂದು ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ಒಂದು ಪವರ್ಫುಲ್ ದೇವಸ್ಥಾನ ರೀ ಇದು. ನೋಡಾಕ ಹೆಂಗೆ ಹಳೇದಾದರೂ ಇಲ್ಲಿ ಒಂದು ಶಕ್ತಿದಾಯಕ ದೇವಸ್ಥಾನ ಐತಿ, ಅದ್ಭುತವಾದಂಥ ದೇವಸ್ಥಾನ ಇದು. ಹಾಗಾದರೆ ವೀಕ್ಷಕರೇ, ಈ ಒಂದು ಮಹಾಲಿಂಗೇಶ್ವರ ದೇವಸ್ಥಾನ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೇನೆ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಈ ದೇವಸ್ಥಾನ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿರಿ, ನಾನು ಕಮೆಂಟ್ ಮುಖಾಂತರ ಉತ್ತರವನ್ನು ತಿಳಿಸ್ತೀನಂತ. ಹಾಗಾದರೆ ವೀಕ್ಷಕರೇ, ಈ ಒಂದು ಮಾನಿಂಗೇಶ್ವರ ದೇವಸ್ಥಾನಕ್ಕೆ ಒಂದು ಲೈಕ್ ಕೊಡ್ತೀರಲ್ವಾ? ಸರಿ, ಹಾಗಾದ್ರೆ ಈ ಒಂದು ಮಾನಿಂಗೇಶ್ವರನ ಆಶೀರ್ವಾದ ನಿಮಗೂ ಮತ್ತು ನಿಮ್ಮ ಕುಟುಂಬದ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತಾ, ಹಾಗಾದ್ರೆ ಇದೇ ರೀತಿ ಹೊಸ ದೇವಸ್ಥಾನದೊಂದಿಗೆ ಮತ್ತೆ ಬರ್ತೇನೆ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.